Divyavani, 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 Divyavani.
Praise the Lord, hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಪ್ರಿಯರೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ನಂಬ್ತೀನಿ ಯೇಸು ನಾಮದಲ್ಲಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಕುಟುಂಬ, ನನ್ನ ತಂಡ ಎಲ್ಲರೂ ಚೆನ್ನಾಗಿದ್ದೀವಿ ಯೇಸು ನಾಮದಲ್ಲಿ. ನಿಮ್ಮೆಲ್ಲರ ಪ್ರಾರ್ಥನೆ ಯೇಸುವಿನ ಕರುಣೆಯಿಂದ. ಪ್ರಿಯರೇ, ಲೂಕನ ಶುಭ ಸಂದೇಶ 22ನೇ ಅಧ್ಯಾಯ 19-20 ವಾಕ್ಯ. ಬೈಬಲ್ ನಿಮ್ಮ ಹತ್ತಿರ ಇದ್ದರೆ ತೆಗೆದು ಓದಿ. 22ನೇ ಅಧ್ಯಾಯ 19-20 ವಾಕ್ಯ. ಬಳಿಕ ರೊಟ್ಟಿಯನ್ನು ತೆಗೆದುಕೊಂಡು ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸಿ ಅದನ್ನು ಮುರಿದು ಶಿಷ್ಯರಿಗೆ ಕೊಡುತ್ತಾ, ಇದು ನಿಮಗಾಗಿ ಒಪ್ಪಿಸಲಾಗುವ ನನ್ನ ಶರೀರ, ನನ್ನ ಸ್ಮರಣೆಗಾಗಿ ಇದನ್ನು ಮಾಡಿರಿ ಎಂದರು. ಅಂತೆಯೇ ಊಟವಾದ ಮೇಲೆ ಪಾನಪಾತ್ರೆಯನ್ನು ತೆಗೆದುಕೊಂಡು, ಈ ಪಾತ್ರೆಯನ್ನು ನಿಮಗಾಗಿ ಸುರಿಸಲಾಗುವ ನನ್ನ ರಕ್ತದಿಂದ ಮುದ್ರಿತವಾದ ಹೊಸ ಒಡಂಬಡಿಕೆ. Praise the Lord, hallelujah, hallelujah. ಹಳೇ ಒಡಂಬಡಿಕೆಯಲ್ಲಿ ಒಂದು ಪದ್ಧತಿ ಇತ್ತು. ಒಂದು ಕುರಿಮರಿಯ ರಕ್ತವನ್ನು ತೆಗೆದು ಪ್ರೋಕ್ಷಿಸ್ತಾ ಇದ್ರು ಎಲ್ಲದಕ್ಕೂ, ಬಲಿಪೀಠಕ್ಕೂ, ಬಲಿ ವಸ್ತುಗಳಿಗೂ, ಮತ್ತೆ ನಿಲುವು ಕಂಬಗಳಿಗೆ, ಬಾಗಿಲಿನ ಮುಂಬಾಗಿಲ ನಿಲುವು ಕಂಬಕ್ಕೆ ಎಲ್ಲದಕ್ಕೂ ಅದನ್ನು ಪ್ರೋಕ್ಷಿಸ್ತಾ ಇದ್ರು. ಅದರಲ್ಲಿ ಹೀಗೆ ಹಚ್ತಾ ಇದ್ರು. ಆದರೆ ಹೊಸ ಒಡಂಬಡಿಕೆಯಲ್ಲಿ ಯೇಸುವೇ ಯಜ್ಞದ ಕುರಿಮರಿಯಾಗಿ ಬಲಿಯರ್ಪಣೆಯ ಸಮಯದಲ್ಲಿ ಅವರ ಶರೀರ ಮತ್ತು ರಕ್ತವನ್ನು ನಮಗೆ ಭುಜಿಸ್ಲಿಕ್ಕೆ ಕೊಡುವಾಗ ಅವರು ಹೇಳ್ತಾರೆ, ಬಳಿಕ ರೊಟ್ಟಿಯನ್ನು ತೆಗೆದುಕೊಂಡು ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸಿ ಅದನ್ನು ಮುರಿದು ಶಿಷ್ಯರಿಗೆ ಕೊಡುತ್ತಾ ಹೀಗೆಂದರು, ಇದು ನನ್ನ ಶರೀರ, ಇದನ್ನು ನನ್ನ ಸ್ಮರಣೆಗಾಗಿ ಮಾಡಿರಿ. ಊಟವಾದ ಮೇಲೆ ಪಾನಪಾತ್ರೆಯನ್ನು ತೆಗೆದುಕೊಂಡು, ಇದು ನನ್ನ ರಕ್ತ, ಹೊಸ ಒಡಂಬಡಿಕೆಯಿಂದ ಮುದ್ರಿತವಾದ ನನ್ನ ರಕ್ತ. ಹಳೆಯದೆಲ್ಲ ಅಳಿಸಿ ಹೋಯಿತು, ಹೊಸದಿದೋ ಜನ್ಮ ತಾಳ್ತು. ಅಲ್ಲಿ ಒಂದು ಕುರಿಮರಿಯ ರಕ್ತವನ್ನು ಪ್ರೋಕ್ಷಿಸ್ತಾರೆ, ಬಲಿಯಾಗಿ ಅರ್ಪಿಸ್ತಾರೆ. ಆದರೆ ಇಲ್ಲಿ ಯೇಸುವೇ ತನ್ನ ಶರೀರ ಮತ್ತು ರಕ್ತವನ್ನು ನಮಗಾಗಿ ಧಾರೆ ಎರೀತಾರೆ, ನಮಗಾಗಿ ಕೊಡ್ತಾರೆ. ಕಲ್ವಾರಿ ಶಿಲುಬೆಯ ಅದೇ ಬಲಿಯು ಪ್ರತಿ ಒಂದು ಬಲಿಪೂಜೆಯ ಸಮಯದಲ್ಲಿ ನಮಗೆ ಅರ್ಪಿತಗೊಂಡು ನಮಗಾಗಿ ಸುರಿಸಲಾದ ಆ ರಕ್ತ, ನಮಗಾಗಿ ಭುಜಿಸ್ಲಿಕ್ಕೆ ಕೊಟ್ಟ ಅವರ ಆ ಜರ್ಜರಿತವಾದ ಆ ಶರೀರ ಮತ್ತು ರಕ್ತ ನಮಗಾಗಿ ಯೇಸು ಸ್ವಾಮಿ ಪ್ರತಿಯೊಂದು ಬಲಿಯರ್ಪಣೆಯಲ್ಲೂ ನಮಗಾಗಿ ಕೊಡ್ತಾರೆ. ಪ್ರಿಯರೇ, ಕಥೋಲಿಕ ಧರ್ಮಸಭೆಯಲ್ಲಿ ಪ್ರತಿದಿನ ಪ್ರತಿ ಎಷ್ಟೋ ಸೆಕೆಂಡಿಗೆ ಎಷ್ಟೋ ಕಡೆ, ಸಾವಿರಾರು ಕಡೆ, ಲಕ್ಷಾಂತರ ಕಡೆ, ಕೋಟ್ಯಾಂತರ ಕಡೆ ಅರ್ಪಣೆಯಾಗುವ ಆ ಬಲಿ, ಆ ಕಲ್ವಾರಿ ಶಿಲುಬೆಯಲ್ಲಿ ಯೇಸು ಸುರಿಸಿದಂಥ ಆ ಪರಿಶುದ್ಧ ರಕ್ತ, ನನ್ನ ನಿನ್ನ ಬಿಡುಗಡೆಗಾಗಿ ಸುರಿಸಿದಂಥ ಆ ಪರಿಶುದ್ಧ ರಕ್ತ, ಆ ಪರಿಶುದ್ಧವಾದ ಆ ಶರೀರ, ಜರ್ಜರಿತವಾದ, ಜಜ್ಜಲ್ಪಟ್ಟ, ಹೀನಾಯಗೊಂಡ ಆ ಶರೀರ ನನಗೂ ನಿನಗೂ ಭುಜಿಸ್ಲಿಕ್ಕೆ ಅವರ ಶರೀರವಾಗಿ ಕೊಡ್ತಾರೆ. Praise the Lord, praise the Lord, hallelujah, hallelujah. ಯೋಹಾನ ಶುಭ ಸಂದೇಶ 6ನೇ ಅಧ್ಯಾಯ 57ನೇ ವಾಕ್ಯ. ಯೋಹಾನ ಶುಭ ಸಂದೇಶ 6ನೇ ಅಧ್ಯಾಯ 57ನೇ ವಾಕ್ಯದಲ್ಲಿ ಪ್ರಭು ಯೇಸು ಹೇಳ್ತಾರೆ, ಜೀವ ಸ್ವರೂಪಿಯಾದ ಪಿತನು ನನ್ನನ್ನು ಕಳುಹಿಸಿಕೊಟ್ಟಿರುವರು, ನಾನು ಅವರಿಂದಲೇ ಜೀವಿಸುತ್ತೇನೆ. ಅಂತೆಯೇ ನನ್ನನ್ನು ಭುಜಿಸುವವನು ನನ್ನಿಂದಲೇ ಜೀವಿಸುತ್ತಾನೆ. ಹೇಳ್ತಾರೆ ಯೇಸು, ನನ್ನ ಈ ಶರೀರವನ್ನು ಭುಜಿಸುವವನು, ನನ್ನ ರಕ್ತವನ್ನು ಪಾನ ಮಾಡುವವನು ನನ್ನಿಂದಲೇ ಜೀವಿಸುತ್ತಾನೆ. ಏಕೆಂದರೆ ಸ್ವರ್ಗದಿಂದ ಇಳಿದು ಬಂದ ರೊಟ್ಟಿ ಇದೆ. ನಿಮ್ಮ ಪೂರ್ವಜರು ಮನ್ನವನ್ನು ತಿಂದರು, ಸಾವಿಗೆ ತುತ್ತಾದರು. ಇದು ಹಾಗಲ್ಲ, ಈ ರೊಟ್ಟಿಯನ್ನು ತಿನ್ನುವವನು ಚಿರಕಾಲ ಬಾಳುವನು, ಅವನು ಸತ್ರು ಕೂಡ ಜೀವಿಸ್ತಾನೆ. ಪರಲೋಕದಿಂದ ಇಳಿದು ಬಂದ ಜೀವಂತ ರೊಟ್ಟಿ ನಾನೇ ಅಂತ ಯೇಸು ಹೇಳ್ತಾರೆ. ಈ ನನ್ನ ಶರೀರವನ್ನು ಭುಜಿಸುವವನು, ಈ ನನ್ನ ರಕ್ತವನ್ನು ಪಾನ ಮಾಡುವವನು ಚಿರಕಾಲ ಬಾಳ್ತಾನೆ, ಅವನಿಗೆ ಯಾವತ್ತೂ ಸಾವೇ ಇಲ್ಲ. Praise the Lord, praise the Lord, hallelujah, hallelujah. Israel ಜನಾಂಗ ಈಜಿಪ್ಟಿನಿಂದ ಕಾನಾನ್ ದೇಶಕ್ಕೆ ಬರುವಾಗ ಅವರಿಗೆ ಹಸಿವಾದಾಗ ಸರ್ವೇಶ್ವರ ಸ್ವಾಮಿ ಆಕಾಶದಿಂದ ಮನ್ನವನ್ನು ಸುರಿಸಿದ್ರು. ಆ ಮನ್ನವನ್ನು ಸೇವಿಸಿದ ಜನ ಅವರೇನು ಮೃತ್ಯುಂಜಯರಾಗಿ ಬದುಕಲಿಲ್ಲ, ಅವರೇನು ಸಾಯಲೇ ಇಲ್ಲ ಅಂತ ಹೇಳಂಗಿಲ್ಲ. ಅವರಿಗೆ ಸಾವು ಬಂದಾಗ ಅವರು ಸತ್ತೋದ್ರು. ಆದ್ರೆ ಯೇಸು ಹೇಳ್ತಾರೆ, ಈ ನನ್ನ ಶರೀರವನ್ನು, ಈ ನನ್ನ ರಕ್ತವನ್ನು ಭುಜಿಸಿ ಪಾನ ಮಾಡುವವನು ಚಿರಕಾಲ ಬಾಳ್ತಾನೆ. ಅಂದ್ರೆ ಈ ಲೋಕದಲ್ಲಿ ನಮ್ಮ ಈ ಶರೀರ ಗತಿಸಿ ಹೋಗ್ಬೋದು, ಆದ್ರೆ ನಮ್ಮ ಆತ್ಮ ಚಿರಕಾಲ ಬಾಳ್ತದೆ. ನಮ್ಮ ಈ ಶರೀರ ಪೋಷಿಸ್ಲಿಕ್ಕಾಗಿ, ಪಾಲಿಸ್ಲಿಕ್ಕಾಗಿ ನಾವು ಅನ್ನ ತಿಂತೀವಿ, ರೊಟ್ಟಿ ಮುದ್ದೆ, ಅದು ಏನೇನೋ ಏನೇನೋ ಆಹಾರ ಭುಜಿಸ್ತೀವಿ, ನೀರು ಕುಡಿತೀವಿ, ಜ್ಯೂಸ್ ಕುಡಿತೀವಿ, ಪಾನ ಮಾಡ್ತೀವಿ. ಓಕೆ, ಆದರೆ ನಮ್ಮ ಆತ್ಮ ಜೀವಿಸ್ಲಿಕ್ಕೆ ಯೇಸುವಿನ ಶರೀರ ಮತ್ತು ರಕ್ತವನ್ನು ನಾವು ಭುಜಿಸಿ ಪಾನ ಮಾಡುವಾಗ ನಮ್ಮ ಆತ್ಮವು ಚಿರಕಾಲ ಬಾಳ್ತದೆ. ಹಾಗಾಗಿ ನಮ್ಮ ಆತ್ಮಕ್ಕೆ ಸಾವೇ ಇಲ್ಲ, ಯೇಸುವಿನಲ್ಲಿ ಅದು ನಿತ್ಯಕ್ಕೂ ಜೀವಿಸ್ತಾ ಇರ್ತದೆ. Praise the Lord, praise the Lord, hallelujah, hallelujah, hallelujah. ಹಾಗಾಗಿ ಪ್ರಿಯರೇ, ಈ ಯೇಸುವಿನ ಶರೀರ ಮತ್ತೆ ರಕ್ತವನ್ನು ನಾವು ಯಾವ ರೀತಿ ಭುಜಿಸ್ಬೇಕು, ಯಾವ ರೀತಿ ಪಾನ ಮಾಡಬೇಕು ಅಂತ ಹೇಳಿದ್ರೆ, ಪ್ರೇಷಿತರ ಕಾರ್ಯಕಲಾಪ 11ನೇ ಅಧ್ಯಾಯ 23ರಿಂದ ವಾಕ್ಯ ಹೇಳುತ್ತೆ. ಪ್ರೇಷಿತರ ಕಾರ್ಯಕಲಾಪ 11ನೇ ಅಧ್ಯಾಯ 23ರಿಂದ ವಾಕ್ಯ ಹೇಳುತ್ತೆ, ನಿಮಗೆ ಮಾಡಿದ ಉಪದೇಶವನ್ನು ನಾನು ಪ್ರಭುವಿನಿಂದಲೇ ಪಡೆದೆನು. ಅದೇನೆಂದರೆ, ಪ್ರಭು ಯೇಸು ತಮ್ಮನ್ನು ಹಿಡಿದುಕೊಡಲಾದ ಆ ರಾತ್ರಿ ರೊಟ್ಟಿಯನ್ನು ತೆಗೆದುಕೊಂಡು ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸಿ ಅದನ್ನು ಮುರಿದು, ಇದು ನಿಮಗಾಗಿ ಒಪ್ಪಿಸಲಾಗುವ ನನ್ನ ಶರೀರ, ಇದನ್ನು ನನ್ನ ಸ್ಮರಣೆಗಾಗಿ ಮಾಡಿ ಎಂದರು. ಯೇಸು ಹೇಳ್ತಾರೆ, ಈ ನನ್ನ ಶರೀರ ಇದು ನನ್ನ ಸ್ಮರಣೆಗಾಗಿ ಮಾಡಿ. ಪ್ರತಿ ಕಥೋಲಿಕ ಧರ್ಮಸಭೆಯಲ್ಲಿ ಪ್ರತಿ ಸೆಕೆಂಡಿಗೂ ಅರ್ಪಿಸಲಾಗುವ ಬಲಿ ಅರ್ಪಣೆ, ಆ ಬಲಿ ಅರ್ಪಣೆಯಲ್ಲಿ ನಾವು ಸೇವಿಸುವ ಆ ರೊಟ್ಟಿ ಯೇಸುವಿನ ಶರೀರವಾಗಿ ಮಾರ್ಪಟ್ಟಾಗ, ಯೇಸುವಿನ ರಕ್ತವಾಗಿ ಮಾರ್ಪಟ್ಟಾಗ, ನಾವು ಭುಜಿಸುವ ಆ ಶರೀರ ಮತ್ತು ರಕ್ತ, ಯೇಸು ಹೇಳ್ತಾರೆ, ನನ್ನ ಸ್ಮರಣೆಗಾಗಿ ಇದನ್ನು ನೀವು ಮಾಡ್ತಾ ಇರಿ. Praise the Lord, praise the Lord. ಭೋಜನದ ಕೊನೆಯಲ್ಲಿ ಪಾನಪಾತ್ರೆಯನ್ನು ತೆಗೆದುಕೊಂಡು, ಈ ಪಾತ್ರೆ ನನ್ನ ರಕ್ತದಿಂದ ಮುದ್ರಿತವಾದ ಹೊಸ ಒಡಂಬಡಿಕೆ, ಇದನ್ನು ನೀವು ಪಾನ ಮಾಡುವಾಗಲೆಲ್ಲ ನನ್ನ ಸ್ಮರಣೆಗಾಗಿ ಮಾಡಿರಿ ಎಂದೇ ನೀವು ಈ ರೊಟ್ಟಿಯನ್ನು ಭುಜಿಸಿ ಈ ಪಾತ್ರೆಯಿಂದ ಪಾನ ಮಾಡುವಾಗಲೆಲ್ಲ ಪ್ರಭು ಬರುವ ತನಕ ಅವರ ಮರಣವನ್ನು ಸಾರುತ್ತೀರಿ. ನಾವು ಪ್ರತಿ ಬಲಿ ಅರ್ಪಣೆಯಲ್ಲಿ, ಪ್ರತಿ ಬಲಿಪೂಜೆಯಲ್ಲಿ ಇದನ್ನು ನಾವು ಹಾಡ್ತೀವಿ ಅಲ್ಲ. ಕರ್ತರು ಮೃತರಾದರು, ಕ್ರಿಸ್ತರು ಎದ್ದಿಹರು, ಕ್ರಿಸ್ತರು ಮರಳಿ ಬರುವರು. ಪ್ರತಿ ಸಲ ನಾವು ಇದನ್ನು ಸ್ಮರಣೆ ಮಾಡ್ತೀವಿ. ಈ ರೊಟ್ಟಿಯನ್ನು ಭುಜಿಸುವ ಮೊದಲು, ರೊಟ್ಟಿಯನ್ನು ಪಾನ ಮಾಡುವ ಮೊದಲು ಗುರುಗಳು ಇದು ನನ್ನ ಶರೀರ, ಇದು ನನ್ನ ರಕ್ತ ಅಂತ ಹೇಳಿ ಬ್ಲೆಸ್ ಮಾಡಿ ಆ ರೊಟ್ಟಿ, ಆ ದ್ರಾಕ್ಷಾರಸ ಯೇಸುವಿನ ಶರೀರ ಮತ್ತು ರಕ್ತವಾಗಿ ಭುಜಿಸುವ ಆ ಮಾರ್ಪಡುವ ಆ ಸಮಯದಲ್ಲಿ ಎಲ್ಲರೂ ನಾವು ಭಕ್ತಾದಿಗಳು, ಯೇಸುವಿನ ಮಕ್ಕಳು ಇದನ್ನು ಹಾಡ್ತೀವಿ. ಯಾರಾದರೂ ಯಾವ ರೀತಿ ಇದನ್ನು ಭುಜಿಸ್ಬೇಕು ಅಂತ ಕೇಳಿ, ಯಾರಾದರೂ ಅಯೋಗ್ಯವಾಗಿ ರೊಟ್ಟಿಯನ್ನು ಭುಜಿಸಿದರೆ ಅಥವಾ ಪ್ರಭುವಿನ ಪಾತ್ರೆಯಿಂದ ಪಾನ ಮಾಡಿದನೆ, ಅವನು ಪ್ರಭುವಿನ ಶರೀರಕ್ಕೂ ರಕ್ತಕ್ಕೂ ದ್ರೋಹವೆಸಗುತ್ತಾನೆ. ಪಾಪ ಇಟ್ಕೊಂಡು, ದ್ವೇಷ ಇಟ್ಕೊಂಡು, ಕೋಪ ಇಟ್ಕೊಂಡು, ಅಸೂಯೆ ಇಟ್ಕೊಂಡು, ಗರ್ಭಪಾತ ಮಾಡಿ, ಕೊಲೆ ಮಾಡಿ, ಮೋಸ ಮಾಡಿ, ವಂಚನೆ ಮಾಡಿ, ಪರಸ್ತ್ರೀ ಸಂಘ, ಪರಪುರುಷನ ಸಂಘ, ಎಲ್ಲ ಪಾಪಗಳನ್ನು ಮಾಡಿ ನಾವು ಯೇಸುವಿನ ಶರೀರ ಮತ್ತು ರಕ್ತವನ್ನು, ಶರೀರ ಮತ್ತು ರಕ್ತವನ್ನು ನಾವು ಭುಜಿಸಿ ಪಾನ ಮಾಡುವಾಗ ಯೇಸುವಿನ ಶರೀರಕ್ಕೂ ಮತ್ತು ರಕ್ತಕ್ಕೂ ನಾವು ದ್ರೋಹವೆಸಗುತ್ತೇವೆ ಅಂತ ಹೇಳಿ ದೇವರ ವಾಕ್ಯ ಹೇಳುತ್ತೆ. ಪ್ರತಿಯೊಬ್ಬನು ಮೊಟ್ಟ ಮೊದಲು ತನ್ನನ್ನು ಪರಿಶೋಧಿಸಿಕೊಂಡು ಅನಂತರ ಈ ರೊಟ್ಟಿಯನ್ನು ಭುಜಿಸಲಿ. ನನ್ನಲ್ಲಿ ಏನು ಪಾಪವಿದೆ, ನನ್ನಲ್ಲಿ ಏನು ದ್ರೋಹವಿದೆ, ನನ್ನಲ್ಲಿ ಏನು ಹೊಲಸಿದೆ, ನನ್ನಲ್ಲಿ ಏನು ಕೆಟ್ಟತನ ಇದೆ ಅಂತ ಹೇಳಿ ಪರಿಶೋಧಿಸಿಕೊಂಡು, ಹೃದಯವನ್ನು ಪರಿಶೋಧಿಸಿಕೊಂಡು ಅಂತ ಹೇಳಿದ್ರೆ ಒಳ್ಳೆ ಒಂದು ಪಾಪ ನಿವೇದನೆ ಮಾಡಿಕೊಂಡು.
ಯೇಸು ಹತ್ರ ಪಶ್ಚಾತ್ತಾಪ ಪಟ್ಟು ಒಂದು ಒಳ್ಳೆ ಪಾಪ ಮಾಡಿಕೊಂಡು ಯೇಸುವಿನ ಶರೀರ ಮತ್ತು ರಕ್ತವನ್ನು ಭುಜಿಸಲಿ ಮತ್ತು ಆ ಪಾತ್ರೆಯಿಂದ ಪಾನ ಮಾಡಲಿ, ಏಕೆಂದರೆ ಅದು ಪ್ರಭುವಿನ ಶರೀರವೆಂದು ಪರಿಗ್ರಹಿಸಿದೆ. 100% ಕಾನ್ಫಿಡೆಂಟ್, ಅದು ವಿಶ್ವಾಸ. ಯೇಸುವಿನ ಶರೀರ, ಯೇಸುವಿನ ರಕ್ತ. ನಿಜ ಹೇಳ ಪ್ರಿಯರೇ, ಆ ಯೇಸುವಿನ ಶರೀರ, ಯೇಸುವಿನ ರಕ್ತ ಪ್ರತಿದಿನ ಬಲಿ ಅರ್ಪಣೆಯ ಸಮಯದಲ್ಲಿ ನಾವು ಆ ಬಲಿಪೂಜೆಯಲ್ಲಿ ಭಾಗವಹಿಸಿ, ಪೂರ್ಣ ಬಲಿಪೂಜೆಯಲ್ಲಿ ಭಾಗವಹಿಸಿ ಯೇಸುವಿನ ಶರೀರ ಮತ್ತು ರಕ್ತವನ್ನು ನಾವು ಭುಜಿಸಿ ಪಾನ ಮಾಡುವಾಗ ನಾವು ಯೇಸುವಿನಲ್ಲಿ ಐಕ್ಯಗೊಳ್ತೀವಿ. ಒಬ್ಬರು ಗುರುಗಳು ಹೇಳ್ತಾರೆ, ನಾವೇ ಯೇಸು ಆಗ್ತೀವಿ, ಯೇಸುವಿನ ಶರೀರ ನಮ್ಮಲ್ಲಿ ಒಂದಾಗ್ತದೆ, ಯೇಸುವಿನ ಶರೀರದಲ್ಲಿ ನಾವು ಮಾರ್ಪಟ್ಟು ಕ್ರಿಸ್ತಾಂಬರರಾಗ್ತೀವಿ. ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿ ಯಾರ್ಯಾರಿದ್ರು, ನನಗೆ ಈಗಲೂ ನೆನಪಿದೆ, ಕೆಲವು ಕಡೆ ನಾನು ಅದು ಶೇರ್ ಮಾಡಿದ್ದೀನಿ. ನನಗೆ ಒಬ್ಬರು ಡಾಕ್ಟ್ರು ಗೊತ್ತು US ಅಲ್ಲಿ. ನನಗೆ ಅವ್ರನ್ನ ಕಂಡ್ರೆ ತುಂಬ ಪ್ರೀತಿ, ಅವ್ರಿಗೂ ನನ್ನ ಕಂಡ್ರೆ ತುಂಬ ಪ್ರೀತಿ. ಮೊದಲೊಬ್ರು ಪುತ್ತೂರಲ್ಲಿ ಒಬ್ರು ಬಿಷಪ್ ಇದ್ರು, ಅವರ ಮುಖಾಂತರ ನಮಗಿಬ್ಬರಿಗೆ ಪರಿಚಯ ಆಗಿದ್ದು. ಹಾಗೆ ಅವರು ಕೂಡ ಏನ್ ಹೇಳೋದು, ಅಕ್ರೈಸ್ತರಿಂದ ಕ್ರೈಸ್ತರಾದವರು, ನಾನು ಕೂಡ ಅಕ್ರೈಸ್ತರಿಂದ ಕ್ರೈಸ್ತರಾದವಳು. ಹಾಗಾಗಿ ನಮಗಿಬ್ಬರಿಗೆ ಆ ಬಿಷಪ್ ನಮ್ಮಿಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಅವರು ತುಂಬ ಚಂದ ಸುವಾರ್ತೆ ಸಾರ್ತಾರೆ, ಲೋಕದ ಎಲ್ಲ ಕಡೆ ಹೋಗ್ತಾರೆ, ಜೀಸಸ್ ಯೂತಲ್ಲಿದ್ದಾರೆ ಅವರು. ನಮಗೆ ಪರಿಚಯ ಆದಮೇಲೆ ನಾವು ಯಾವಾಗಲೂ ಕಾಲ್ ಮಾಡೋದು, ಹೀಗೆ ಮಾತಾಡೋದು. ವಿಡಿಯೋ ಕಾಲ್ ಆಗ ಇರಲಿಲ್ಲ. ಆ ಬಿಷಪ್ ಇರುವ ಸಮಯದಲ್ಲಿ ಸುಮಾರು 10-15 ವರ್ಷದ ಹಿಂದೆ ಮೊಬೈಲಲ್ಲಿ ವಿಡಿಯೋ ಕಾಲ್ದೊಂದು ಫೆಸಿಲಿಟಿ ಇರಲಿಲ್ಲ. ಹಾಗೆ ನಾವು ಫೋನಲ್ಲೇ ಮಾತಾಡೋದು. ಹಾಗೆ ಒಂದು ದಿನ ಆ ಡಾಕ್ಟ್ರ್ ಹೇಳಿದರು, ಮಂಜು, ಅವ್ರದ್ದು ಹೆಸರು ಸುನೀತಾ ಅಂತ ಏನೋ, ಡಾಕ್ಟರ್ ಸುನೀತಾ ಅಂತ, ಈಗ ನನಗೆ ಅವರ ಕಾಂಟ್ಯಾಕ್ಟ್ ತಪ್ಪಿ ಹೋದ ಕಾರಣ ನನಗೆ ಹೆಸರು ಮರ್ತೋಯ್ತು. ಅವ್ರು ಹೇಳಿದರು, ಮಂಜು, ನನಗೆ ನಿಮ್ಮನ್ನು ನೋಡಬೇಕು ಅಂತ ತುಂಬ ಆಸೆ ಇದೆ, ಇಂಡಿಯಾಕ್ಕೆ ಬಂದಾಗ ಖಂಡಿತವಾಗಿಯೂ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ, ನನಗೆ ನೋಡಲೇಬೇಕು. ಮತ್ತು ಅವರೇ ಹೇಳಿದರು, ನೀವು ಪ್ರತಿದಿನ ಬಲಿಪೂಜೆಗೆ ಹೋಗ್ತೀರಲ್ಲ. ನಾನು ಹೇಳಿದೆ, ನಾನು ಆಲ್ಮೋಸ್ಟ್ ಹೋಗೇ ಹೋಗ್ತೀನಿ, ಯಾಕೆಂದರೆ ನನ್ನ ಜೀವ ಅದು. ಅವ್ರು ಹೇಳಿದ್ರು, ನಾನು ಕೂಡ ಏನು ಮಿಸ್ ಮಾಡಿದ್ರು, ಒಂದಿನ ಊಟ ಮಾಡೋದಿದ್ರು ಸ್ನಾನ ಮಾಡೋದಿದ್ರು ನಾನು ಬಲಿಪೂಜೆ ಮಿಸ್ ಮಾಡಲ್ಲ ಅಂದರು. ಅವ್ರು ಹೇಳಿದರು, ಬಲಿಪೂಜೆಯಲ್ಲಿ ನಾನು ನೀನು ಎಲ್ಲೇ ಇದ್ರು, ನಾನು ಈಗ US ಅಲ್ಲಿ ಇರ್ಬೋದು, ನೀನು ಇಂಡಿಯಾದಲ್ಲಿ ಇರ್ಬೋದು ಮಂಜು, ನಾನು ನೀನು ಬಲಿ ಅರ್ಪಣೆಯ ಸಮಯದಲ್ಲಿ ಪೂರ್ಣ ಬಲಿಪೂಜೆಯಲ್ಲಿ ಭಾಗವಹಿಸಿ ಯೇಸುವಿನ ಶರೀರ ಮತ್ತು ರಕ್ತವನ್ನು ನಾನು ನೀನು ಭುಜಿಸುವಾಗ ಎಲ್ಲೇ ಇದ್ರು ನಾವಿಬ್ರು ಯೇಸುವಿನಲ್ಲಿ ಒಂದಾದಾಗ ನಾವಿಬ್ರು ಅಲ್ಲಿ ಏನ್ ಹೇಳೋದು, ಆಧ್ಯಾತ್ಮಿಕವಾಗಿ ನಾನು ನೀನು ಅಲ್ಲಿ ಯೇಸುವಿನಲ್ಲಿ ಮೀಟ್ ಆಗ್ತಾ ಇದ್ದೀವಿ, ಒಂದಾಗ್ತಾ ಇದ್ದೀವಿ, ಒಂದು ಸೇರ್ತಾ ಇದ್ದೀವಿ. ನೋಡಿ, ಇವತ್ತು ಪ್ರಪಂಚದಲ್ಲಿ ನಾವು, ನಮ್ಮ ಕುಟುಂಬಸ್ಥರು, ನಮ್ಮ ಬಂಧು ಬಳಗದವರು, ಸ್ನೇಹಿತರು ಯಾರೇ ಎಷ್ಟೇ ದೂರ ಇರಲಿ, ಪ್ರತಿದಿನ ಬಲಿಪೂಜೆಯಲ್ಲಿ ಅವರು ಅಲ್ಲಿ, ನಾವು ಇಲ್ಲಿ ಪ್ರತಿದಿನ ಬಲಿಪೂಜೆಯಲ್ಲಿ ಭಾಗವಹಿಸ್ತಾ ಇದ್ರೆ, ಯೇಸುವಿನಲ್ಲಿ ನಾವು ಶರೀರ ರಕ್ತದಲ್ಲಿ ಒಂದು ಸೇರುವಾಗ ಪ್ರಿಯರೇ, ಎಲ್ಲೇ ನಾವು ಎಷ್ಟೇ ದೂರದಲ್ಲಿದ್ರೂ ನಾವು ಯೇಸುವಿನಲ್ಲಿ ಒಂದಾಗಿ ನಾವು ಮೀಟ್ ಆಗ್ತೀವಿ, ನಾವು ಸಂಧಿಸ್ತೀವಿ. Praise the Lord, praise the Lord, hallelujah, hallelujah.
ಏಕೆಂದರೆ ಅದು ಪ್ರಭುವಿನ ಶರೀರವೊಂದು ಪರಿಗ್ರಹಿಸಿದೆ. ಭುಜಿಸಿ ಪಾನ ಮಾಡುವಾತನು ನ್ಯಾಯ ತೀರ್ಪನ್ನು ತನ್ನ ಮೇಲೆ ಬರಮಾಡಿಕೊಳ್ಳುವುದಕ್ಕಾಗಿಯೇ ತಿನ್ನುತ್ತಾನೆ ಮತ್ತು ಕುಡಿಯುತ್ತಾನೆ. ನಿಮ್ಮಲ್ಲಿ ಅನೇಕರು ಈ ಕಾರಣದಿಂದಲೇ ಪಾಪ ಇಟ್ಕೊಂಡು, ದ್ವೇಷ ಇಟ್ಕೊಂಡು, ಕೋಪ ಇಟ್ಕೊಂಡು, ಅಸೂಯೆ ಇಟ್ಕೊಂಡು, ಒಳ್ಳೆ ಪಾಪ ನಿವೇದನೆ ಮಾಡದೆ ಅತ್ಯಾಚಾರ ಮಾಡಿ, ವ್ಯಭಿಚಾರ ಮಾಡಿ, ಕೊಲೆ ಮಾಡಿ, ಗರ್ಭಪಾತ ಮಾಡಿ, ಸುಳ್ಳು, ಕಪಟ, ಮೋಸ, ವಂಚನೆಯಲ್ಲಿ ಜೀವಿಸಿ ನಾವು ಯೇಸುವಿನ ಶರೀರ ಮತ್ತು ರಕ್ತವನ್ನು ಭುಜಿಸುವಾಗ ದೇವರ ವಾಕ್ಯ ಹೇಳುತ್ತೆ, ನಿಮ್ಮಲ್ಲಿ ಅನೇಕರು ಈ ಕಾರಣದಿಂದಲೇ ದುರ್ಬಲರು, ಅಸ್ವಸ್ಥರು ಆಗಿದ್ದೀರಿ ಮತ್ತು ಎಷ್ಟೋ ಮಂದಿ ಸತ್ತಿದ್ದಾರೆ. ನಮ್ಮನ್ನು ನಾವೇ ಪರಿಶೋಧಿಸಿಕೊಂಡರೆ ನಾವು ನ್ಯಾಯ ತೀರ್ಪಿಗೆ ಒಳಗಾಗುವುದಿಲ್ಲ. ಹಾಗೇನಾದರೂ ಪ್ರಭುವಿನ ವಿಚಾರಣೆಗೆ ನಾವು ಒಳಪಟ್ಟರೆ ಅವರು ನಮ್ಮನ್ನು ದಂಡಿಸಿ ತಿದ್ದುತ್ತಾರೆ, ಪ್ರಪಂಚದೊಂದಿಗೆ ನಾವು ತಪ್ಪಿತಸ್ಥರಾಗುವಂತೆ ಮಾಡುತ್ತಾರೆ. Praise the Lord, praise the Lord, hallelujah, hallelujah. ದೇವರ ವಾಕ್ಯ ಹೇಳುತ್ತೆ, ನಾವು ಪಾಪದಲ್ಲೇ ಇದ್ದು ಪಾಪದಲ್ಲೇ ಜೀವಿಸ್ತಾ ಪಾಪದಲ್ಲೇ ಬಾಳುತ್ತಾ ಪಾಪದಲ್ಲೇ ಹೋಗಿ ಬಲಿ ಅರ್ಪಣೆಯಲ್ಲಿ ಭಾಗವಹಿಸಿ ಯೇಸುವಿನ ಶರೀರ ಮತ್ತು ರಕ್ತವನ್ನು ನಾವು ಭುಜಿಸಿ ಪಾನ ಮಾಡಿದರೆ ನಾವು ದುರ್ಬಲರಾಗ್ತೀವಿ, ಬಲಹೀನರಾಗ್ತೀವಿ, ಅಸ್ವಸ್ಥರಾಗ್ತೀವಿ, ರೋಗಿಗಳಾಗ್ತೀವಿ ಮತ್ತು ಸತ್ತು ಹೋಗ್ತೀವಿ. ನಾವು ಜೀವಂತವಾಗಿರ್ತೀವಿ, ಆದರೆ ನಮ್ಮ ಈ ಶರೀರ ಜೀವಂತವಾಗಿದ್ರೂ ನಾವು ಆತ್ಮದಲ್ಲಿ ಸತ್ತು ಹೋಗಿರ್ತೀವಿ. ಆಗ ನಾವು ನ್ಯಾಯ ತೀರ್ಪಿಗೂ ದಂಡನೆಗೂ ನಾವು ಗುರಿಯಾಗ್ತೀವಿ. Praise the Lord, praise the Lord, hallelujah, hallelujah, hallelujah. ಆದ ಕಾರಣ ಗುರುಗಳು ನೋಡಿ ಕೊನೆಗೆ ಅವರು ನಮಗೆ ಕೊಡುವ ಮೊದಲು ಅವರು ಪರಮಪ್ರಸಾದವನ್ನು ಯೇಸುವಿನ ಶರೀರ ಮತ್ತು ರಕ್ತವನ್ನು ಅವರು ಸ್ವೀಕರಿಸುವಾಗ ಅವರು ಹೇಳ್ತಾರೆ, ಯೇಸುವೆ, ಈ ಶರೀರ ಮತ್ತು ರಕ್ತವನ್ನು ನಾನು ಭುಜಿಸುವಾಗ ಇದು ನನ್ನ ಆತ್ಮ ಮನಸ್ಸು ಶರೀರಕ್ಕೂ ನ್ಯಾಯ ತೀರ್ಪಿಗೂ ದಂಡನೆಗೂ ಗುರಿಯಾಗದಂತೆ ನನ್ನನ್ನು ಅನುಗ್ರಹಿಸಿ ಆಶೀರ್ವದಿಸಿರಿ. ನಾವು ಕೂಡ ಅದು ಪ್ರಾರ್ಥನೆ ಮಾಡಿಯೇ ನಾವು ಏನ್ ಹೇಳೋದು, ಪರಮಪ್ರಸಾದ ಸ್ವೀಕರಿಸಲಿಕ್ಕೆ ಹೋಗ್ಬೇಕು ಪ್ರಿಯರೇ. ಆತ್ಮ ಮನಸ್ಸು ಶರೀರದಲ್ಲಿ ಯೇಸುವೆ ಗೊತ್ತಿದ್ದೋ ಗೊತ್ತಿಲ್ಲದೆ ಏನಾದರೂ ಪಾಪ ಮಾಡಿದ್ರೆ ನಮ್ಮನ್ನು ಕ್ಷಮಿಸಿ ಹರಸಿರಿ ಸ್ವಾಮಿ. ಈ ನಿಮ್ಮ ಶರೀರವನ್ನು ರಕ್ತವನ್ನು ಭುಜಿಸಿ ಪಾನ ಮಾಡುವ ನನ್ನನ್ನು ನ್ಯಾಯ ತೀರ್ಪಿಗೂ ಖಂಡನೆಗೂ ಗುರಿಯಾಗದಂತೆ ನನ್ನನ್ನು ಅನುಗ್ರಹಿಸಿ ಆಶೀರ್ವದಿಸಿ ನನ್ನ ದೇಹಾತ್ಮ ಮನಸ್ಸನ್ನು ನಿಮ್ಮದಾಗಿ ಮಾರ್ಪಡಿಸಿರಿ ಯೇಸುವೆ, ಯೇಸುವಾಗಿ ಮಾರ್ಪಡಿಸಿರಿ ಸ್ವಾಮಿ. Praise the Lord, praise the Lord, hallelujah, hallelujah, hallelujah. ಪ್ರಿಯರೇ, ಈಗಾದರೂ ನಾವು ಎಚ್ಚೆತ್ತುಕೊಳ್ಳುವ, ಈ ಟಾಕ್ ಎಷ್ಟು ಮಂದಿಗೆ ಆಗ್ತದೆ ಅಷ್ಟು ಮಂದಿಗೆ ಶೇರ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಆಗ ಎಷ್ಟೋ ಮಂದಿ ಪಾಪ ಇಲ್ಲದೆ ಪರಮಪ್ರಸಾದ ಸ್ವೀಕರಿಸಲಿಕ್ಕೆ, ಯೇಸುವಿನ ಶರೀರ ಮತ್ತು ರಕ್ತವನ್ನು ಸ್ವೀಕರಿಸಲಿಕ್ಕೆ, ಪಾನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಚಿಕ್ಕದಲ್ಲಿರುವಾಗ, ನಾನು 7th ಏನೋ ಇದ್ದೆ, ಆಗ ಇನ್ನೂ ನಾನು ಕ್ರೈಸ್ತಳಾಗಿರ್ಲಿಲ್ಲ. ಆ ಸಮಯದಲ್ಲಿ ನನ್ನ ಜ್ಞಾನತಾಯಿ ಸಿಸ್ಟರ್ ಮೇರಿ ಅಂತ ಹೇಳಿ ಅವರು ನನಗೆ ಸಂತ ಆಗ್ನಿಸಮ್ಮನವರ ಒಂದು ಜೀವನ ಚರಿತ್ರೆಯ ಒಂದು ಪುಸ್ತಕ ಓದ್ಲಿಕ್ಕೆ ಕೊಟ್ಟರು. ಅದು ಓದುವಾಗ ಓದ್ತಾ ಓದ್ತಾ ನನಗೆ ಆಗಿಂದಲೇ ನನಗೆ ಪರಮಪ್ರಸಾದ ಅಂದರೆ ತುಂಬ ದಾಹ. ನಾನು ತುಂಬ ಸಲ ನನ್ನ ಸಾಕ್ಷಿಯಲ್ಲಿ ಶೇರ್ ಮಾಡಿದ್ದೀನಿ, ತುಂಬ ಸಲ ಟಾಕ್ಸಲ್ಲಿ ಕೂಡ ನಾನು ಶೇರ್ ಮಾಡಿದ್ದೀನಿ. ನಾನು ಹೇಳ್ತಾ ಇರ್ತೀನಿ, ನಾನು ಚಿಕ್ಕದರಲ್ಲಿ ನಮ್ಮ ಅಕ್ಕನಿಗೆ ಒಂದು ಮಗು ಆಗುವುದರ ಮುಖಾಂತರ ಪರಮಪ್ರಸಾದದಲ್ಲಿರುವ ಯೇಸುವಲ್ಲಿ ಪ್ರಾರ್ಥಿಸಿ ನಮ್ಮ ಅಕ್ಕನಿಗೆ ಒಂದು ಮಗು ಆದಾಗ ಆ ಯೇಸುವನ್ನು ಸ್ವೀಕರಿಸಬೇಕು ಅಂತ ಹೇಳುವ ದಾಹ ನನ್ನಲ್ಲಿ ಅತಿಯಾಗಿ ಕಾಡಿದಾಗ ನಾನು ನನ್ನ 10th ಆದಮೇಲೆ ನಾನು ನನ್ನ ಬ್ಯಾಪ್ಟಿಸಮ್ ತಕ್ಕೊಂಡಿದ್ದು ಅಂತೇಳಿ. ಆ ಸಂತ ಆಗ್ನಿಸಮ್ಮನವರ ಜೀವನ ಚರಿತ್ರೆ ಓದುವಾಗ ಸಂತ ಆಗ್ನಿಸಮ್ಮನವರ ಹತ್ರ ಅವರ ತಾಯಿ ಹೇಳ್ತಾರೆ, ಮಗಳೇ ನಾಳೆ ನೀನು ಯೇಸುವಿನ ಶರೀರ ಮತ್ತು ರಕ್ತವನ್ನು ನೀನು ಭುಜಿಸ್ತೀಯ, ಪಾನ ಮಾಡ್ತೀಯ. ಆಗ್ನಿಸಮ್ಮನವರಿಗೆ ಎಷ್ಟು ದಾಹ ಅಂತ ಹೇಳಿದ್ರೆ ರಾತ್ರಿಡೀ ನಿದ್ದೆ ಮಾಡೋದಿಲ್ಲ ಅವರು. ನಾಳೆ ಯೇಸುವೆ ನೀನು ನನ್ನ ಆತ್ಮಕ್ಕೆ ಬರ್ತಾ ಇದೀಯಾ, ನನ್ನೊಳಗೆ ಬರ್ತಾ ಇದ್ದೀರಾ ಸ್ವಾಮಿ, ನನ್ನನ್ನು ನಿಮ್ಮದಾಗಿ ಮಾರ್ಪಡಿಸಿರಿ, ನೀವಾಗಿ ಮಾರ್ಪಡಿಸಿರಿ, ನಿಮ್ಮ ಮಗಳಾಗಿ ಜೀವಿಸಲು, ನಿಮಗೆ ಸಾಕ್ಷಿಯಾಗಿ ಬಾಳಲು, ನಿಮ್ಮಂತೆ ಬಾಳಲು, ಯೇಸುವೆ ಅನೇಕರನ್ನು ನಿಮ್ಮೆಡೆಗೆ ಸೆಳೆಯಲು ನನ್ನನ್ನು ನನ್ನ ಮೇಲೆ ಕರುಣೆ ತೋರಿ ಅಂತೇಳಿ ಇಡೀ ರಾತ್ರಿ ಅವರು ಪ್ರಾರ್ಥಿಸ್ತಾನೇ ಇರ್ತಾರೆ ಪ್ರಿಯರೇ. ಮಾರನೇ ದಿನ ಅವರು ಸಂತ ಆಗ್ನಿಸಮ್ಮನವರು ಯೇಸುವಿನ ಶರೀರ ಮತ್ತು ರಕ್ತವನ್ನು ಭುಜಿಸಿ ಪಾನ ಮಾಡುವಾಗ ಅವ್ರು ಎಷ್ಟು ಭಯಭಕ್ತಿಯಿಂದ ಕೈ ಜೋಡಿಸಿ ಇರ್ತಾರೆ ಅಂತ ಹೇಳಿದ್ರೆ, ಯೇಸುವೇ ಅವರಿಗೆ ದರ್ಶನ ಕೊಟ್ಟು ಅವರಿಗೆ ಪರಮಪ್ರಸಾದವನ್ನು ಕೊಡುವ ರೀತಿಯಲ್ಲಿ ಅವರು ದರ್ಶನ ಕಾಣ್ತಾರೆ. ಅಷ್ಟು ಅವರಲ್ಲಿ ಆ ತೀಕ್ಷ್ಣತೆ, ಯೇಸುವನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ, ಯೇಸುವನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ. ಎಷ್ಟು ಮಂದಿಗೆ ನಮ್ಮಲ್ಲಿ ಆ ತೀಕ್ಷ್ಣತೆ ಇದೆ, ಆ ಭಾರ ಇದೆ, ಆ ಒಂದು ಏನ್ ಹೇಳೋದು, ಆ ದಾಹ ಇದೆ. ಯೇಸುವೆ ನೀವು ನನ್ನೊಳಗೆ ಬರ್ತಾ ಇದ್ದೀರಾ, ನೀವು ನನ್ನೊಳಗೆ ಬರ್ತಾ ಇದ್ದೀರಾ. ಈ ಬಲಿಪೂಜೆ ನನಗೆ ಮಿಸ್ ಆದ್ರೆ ನಿಮ್ಮನ್ನು ನಾನು ನನ್ನೊಳಗೆ ತಕೊಂಡು ಬರ್ಲಿಕ್ಕಿರುವ ಅವಕಾಶನ ಕಳ್ಕೊಳ್ತಾ ಇದ್ದೀನಿ. ನೀವು ನನ್ನೊಳಗೆ ಬರ್ತೀರಾ ಸ್ವಾಮಿ, ನಿಮ್ಮನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ. ಇವತ್ತು ಈ ಬಲಿ ಅರ್ಪಣೆಯಲ್ಲಿ ನಾನು ನಿನ್ನ ಮಗಳಾಗಿ, ನಿಮ್ಮ ಮಗಳಾಗಿ ಭಾಗವಹಿಸಿ ಯೇಸುವೆ ನಿಮ್ಮ ಶರೀರ ಮತ್ತು ರಕ್ತವನ್ನು ನಾನು ಭುಜಿಸ್ಲಿಕ್ಕೆ ನನ್ನನ್ನು ತಯಾರಿ ಮಾಡಿರಿ ಸ್ವಾಮಿ. ನಾವು ಎಷ್ಟು ಮಂದಿ ಪ್ರಿಯರೇ ಆ ರೀತಿಯಲ್ಲಿ ನಾವು ಪ್ರಾರ್ಥಿಸ್ಬೋದು ಹೇಳಿ ನೋಡಿ. ಇವತ್ತು ನಮ್ಮ ಶರೀರ ಬಲಹೀನಗೊಂಡಿದೆ, ರೋಗವಾಗಿದೆ, ಶಾಪಗ್ರಸ್ತವಾಗಿದೆ, ಏನೇನೋ ಆಗಿದೆ. ಯಾಕೆ ಹೇಳಿ? ನಾವು ಯೇಸುವನ್ನು ಪಕ್ಕಾ ಪರ್ಫೆಕ್ಟ್ ಆದ ಒಂದು ತಯಾರಿ ಇಲ್ಲದೆ ನಾವು ಯೇಸುವಲ್ಲಿ ಹೋಗಿ ನಾವು ಭುಜಿಸ್ತಾ ಇದ್ದೀವಿ, ಸ್ವೀಕರಿಸ್ತಾ ಇದ್ದೀವಿ. ಒಂದು ವೇಳೆ ಅದು ನಮಗೆ ಸಹನೆ ಇದ್ರೆ ಅದು ಯೇಸುವೇ ಅದಕ್ಕೆ ದಾರಿ ತೋರ್ತಾರೆ, ಅಥವಾ ಆ ಸಹನೆಯಲ್ಲೇ ನಾವು ಯೇಸುವಿನ ಸನ್ನಿಧಿ ಹೋಗಿ ಸೇರ್ಬೋದು, ಅದು ಸೆಕೆಂಡ್ರಿ. ಓಕೆ. ಆದರೂ ಯೇಸುವಿನ ಕರುಣೆ ನಮ್ಮ ಮೇಲೆ ಇಳಿದು ಬರಬೇಕಾದರೆ ಪ್ರಿಯರೇ, ಒಂದು ಒಳ್ಳೆ ಪಾಪ ನಿವೇದನೆ ಮಾಡಿನೇ ಯೇಸುವಿನ ಶರೀರ ಮತ್ತು ರಕ್ತವನ್ನು ಭುಜಿಸೋದು, ಪಾನ ಮಾಡಬೇಕು. ನೋಡಿ, ಈಗ ಇತ್ತೀಚೆಗೆ ನಾನು 2016ರಲ್ಲೋ 18ರಲ್ಲೋ ಇಸ್ರಾಯೇಲಿಗೆ ಹೋಗಿದ್ದೆ. ಆಗ ಕೇರಳದಿಂದ ಫಾದರ್ ಕಾಪಿಲ್ ಅಂತ ಹೇಳಿ ಅವ್ರ ಜೊತೆಗೆ 49 ಜನ ಬಂದಿದ್ರು. ಆ 49 ಜನರಲ್ಲಿ ಒಬ್ಬರು ಗುರುಗಳಿದ್ರು, ಕಣ್ಣೂರಿಂದ ಒಬ್ಬರು ಗುರುಗಳಿದ್ರು.
ಆ ಗುರುಗಳು ಈಗ ಇತ್ತೀಚೆಗೆ ಆ ಪರಮಪ್ರಸಾದ ಎಲ್ಲ ಕಡೆ ಹರಿದಾಡ್ತಾ ಇದೆ. ಆ ಗುರುಗಳು ಬಲಿಯರ್ಪಣೆ ಮಾಡುವ ಸಮಯದಲ್ಲಿ ಸಾಧಾರಣವಾಗಿ ಸಂಜೆ ಹೊತ್ತಲ್ಲಿ ಅವರ ಪ್ಯಾರಿಷಲ್ಲಿ, ಅವರ ಧರ್ಮಕೇಂದ್ರದಲ್ಲಿ ಬಲಿಯರ್ಪಣೆ ಮಾಡುವ ಸಮಯದಲ್ಲಿ ಇದು ನನ್ನ ಶರೀರ ಅಂತ ಹೇಳಿ ಅವರು ಪರಮಪ್ರಸಾದವನ್ನು ಹೀಗೆ ಮೇಲಕ್ಕೆ ಎತ್ತುವಾಗ ಆ ಪರಮಪ್ರಸಾದ, ಆ ಗೋಧಿಯ ರೊಟ್ಟಿಯಲ್ಲಿ ಯೇಸುಸ್ವಾಮಿಯ ಮುಖ ಪ್ರಿಂಟ್ ಹಾಕಿದ ಹಾಗೆ ಸ್ವಲ್ಪ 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 ಸ್ವಲ್ಪವೇ ಆಗಿ ಬಂದು ಪೂರ್ಣವಾದ ಒಂದು ಮುಖ ಕಾಣಲಿಕ್ಕೆ ಕಾಣುವ ರೀತಿಯಲ್ಲಿ ಮಾರ್ಪಡ್ತು. ಆ ಪರಮಪ್ರಸಾದದಲ್ಲಿ ಯೇಸುವಿನ ಮುಖ ಪೂರ್ಣವಾಗಿ ಒಂದು ಛಾಯೆ ಪ್ರಿಂಟ್ ಒತ್ತಿದ ರೀತಿಯಲ್ಲಿ ಬಂತು. ಈಗ ಇತ್ತೀಚೆಗೆ ಅದು ಎಲ್ಲ ಕಡೆ ಹರಿದಾಡ್ತಾ ಇದೆ. ಆಗ ಅದಾಗಿ ಒಂದು 3-4 ತಿಂಗಳಲ್ಲೇ ಅವ್ರು ನಮ್ಮ ಜೊತೆಗೆ ಬಂದಿದ್ದು ಇಸ್ರಾಯೇಲಿಗೆ. ಆಗ ಅವರು ಹೇಳ್ತಾ ಇದ್ರು, ನಾನು ಕೇಳಿದೆ, ಫಾದರ್ ಅದು ಹೇಗೆ ಸಾಧ್ಯ ಆಯ್ತು? ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಅವರು ಬಲಿ ಅರ್ಪಣೆ ಮಾಡುವಾಗ ಅಂತ. ಅವರು ಕಣ್ಣೂರು ಫಾದರ್ ಅಂತ ಹೇಳಿದಾಗ ನಾನು ಹೇಳಿದೆ, ನಾನೊಂದು ನ್ಯೂಸ್ ನೋಡಿದೆ ಅಲ್ಲ ಫಾದರ್, ಕಣ್ಣೂರಿಂದ ಒಬ್ರು ಗುರುಗಳು ಬಲಿ ಅರ್ಪಣೆ ಮಾಡುವಾಗ ಈ ರೀತಿ ಮಾರ್ಪಡ್ತು ಅಂತೇಳಿ, ಅದು ನಾನೇ ಅಂತ ಹೇಳಿದ್ರು. ಅವ್ರು ನನಗೆ ಆ ಫೋಟೋ ಆಲ್ಬಮ್ ಎಲ್ಲ ತೋರಿಸಿದ್ರು. ಆಗ ನಾನು ಹೇಳಿದೆ, ನಾನು ಸಹ ಪರಮಪ್ರಸಾದದಲ್ಲಿರುವ ಯೇಸುವಿನಿಂದಲೇ ವಿಶ್ವಾಸವಿಟ್ಟು ಇವತ್ತು ನಾನು ಒಂದು ಕ್ರೈಸ್ತಳಾಗಿದ್ದು ಇವತ್ತು ಸುವಾರ್ತೆ ಸಾರ್ತಾ ಅನೇಕ ಜೀವಗಳನ್ನ ಉಳಿಸ್ತಾ ಇದ್ದೀನಿ ಫಾದರ್ ಅಂತ. ಆಗ ನಾನು ಕೇಳಿದೆ ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಫಾದರ್, ಹೀಗೆ ಎತ್ತುವಾಗ ಯೇಸುವಿನ ಮುಖ, ಯೇಸುಸ್ವಾಮಿಯ ಮುಖ ಕಾಣುವಾಗ ನಿಮಗೆ ಏನು ಅನ್ನಿಸ್ತು? ಫಾದರ್ ಹೇಳಿದ್ರು, ನನ್ನ ಕೈ ನಡುಗಲಿಕ್ಕೆ ಶುರುವಾಯ್ತು, ಆ ಯೋಗ್ಯತೆ ನನಗೆ ಇದೆಯಾ ಅಂತ ನನಗೆ ಗೊತ್ತಿರಲಿಲ್ಲ ಮಂಜು, ನನಗೆ ಕೈಯೆಲ್ಲ ಶಿವರಾಗಕ್ಕೆ ಶುರುವಾಯಿತು. ಮತ್ತೆ ಎಲ್ಲರೂ ಅದನ್ನ ನೋಡ್ತಾ ಇದ್ದವರು ಎಲ್ಲರೂ ಬಲಿಪೀಠದ ಹತ್ರ ಧಾವಿಸಿ ಬರ್ಲಿಕ್ಕೆ ಶುರು ಮಾಡಿದ್ರು. ಎಲ್ಲ ಭಕ್ತಾದಿಗಳು, ಆ ಪ್ಯಾರಿಷ್ನರ್ಸ್ ಎಲ್ಲರೂ ಬಲಿಪೀಠದ ಸುತ್ತ ನಿಂತು ನಾನು ಮುಂದೆ ಇನ್ನು ಮುಂದಿನ ಬಲಿಯರ್ಪಣೆಯನ್ನು ನಾನು ಕಂಟಿನ್ಯೂ ಮಾಡಿ ಪರಮಪ್ರಸಾದ ಸ್ವೀಕರಿಸಿ ಪರಮಪ್ರಸಾದ ವಿತರಣೆ ಮಾಡಿ ಮತ್ತೆ ನಾವು ಬಿಷಪಿಗೆ ಕಾಲ್ ಮಾಡಿದ್ದು ಈ ರೀತಿ ಸಂಭವಿಸಿದೆ ಅಂತ ಹೇಳಿ ಬಿಷಪಿಗೆ ಕಾಲ್ ಮಾಡಿದ್ದು ಅಂತ ಹೇಳಿದ್ರು. Praise the Lord. ನಾನು ಹೇಳಿದೆ, ನೀವೆಂಥ ಭಾಗ್ಯವಂತರಲ್ಲ ಫಾದರ್, ನಿಮ್ಮ ಕರಗಳಲ್ಲಿ. ಅವ್ರು ಹೇಳಿದ್ರು, ಇಲ್ಲ, ಪ್ರತಿಯೊಂದು ಗುರುಗಳು ಹೀಗೆ ಪರಮಪ್ರಸಾದವನ್ನು ಮೇಲಕ್ಕೆತ್ತಿ ಇದು ನನ್ನ ಶರೀರ, ಇದು ನನ್ನ ರಕ್ತ ಅಂತ ಹೇಳುವಾಗ ಅವರು ಯೇಸು ಆಗ್ತಾರೆ. ಆ ಆ ಕ್ಷಣದಲ್ಲಿ ಆ ಗೋಧಿಯ ರೊಟ್ಟಿ ಯೇಸುವಿನ ಶರೀರ, ಆ ಕ್ಷಣದಲ್ಲಿ ಆ ದ್ರಾಕ್ಷಾರಸ ಯೇಸುವಿನ ರಕ್ತ. ಅದು ಮೇ ಬಿ ಪ್ರಿಂಟ್ ಆಗದೆ ಇರ್ಬೋದು, ಯೇಸುವಿನ ಮಾಂಸವಾಗಿ ಮಾರ್ಪಡದೆ ನಮಗೆ ಕಣ್ಣಿಗೆ ಕಾಣದೇ ಇರ್ಬೋದು, ಏನೋ ಸಂಭವಿಸ್ತು ಅಂತ ಹೇಳಿದ್ರೆ ನಾವು ಯಾವುದೋ ಲೋಕದಲ್ಲಿ ತೇಲಾಡ್ತಾ ಇರ್ಬೋದು. ಆದ್ರೆ ಪ್ರತಿಯೊಂದು ಬಲಿಪೂಜೆಯಲ್ಲಿ ಆ ಗೋಧಿಯ ರೊಟ್ಟಿ ಯೇಸುವಿನ ಶರೀರವಾಗಿ, ಆ ದ್ರಾಕ್ಷಾರಸ ಯೇಸುವಿನ ರಕ್ತವಾಗಿ ಮಾರ್ಪಡ್ತದೆ ಅಂತ ಹೇಳಿ ನಮ್ಮಲ್ಲಿ ಒಳಗೆ ಹೃದಯದಲ್ಲಿ ಅಗಾಧ ವಿಶ್ವಾಸ ಇರಬೇಕು. ಆ ವಿಶ್ವಾಸದ ಕಣ್ಣುಗಳಿಂದ ನಾವು ವೀಕ್ಷಿಸಬೇಕು. ಆ ವಿಶ್ವಾಸದ ಹೃದಯದಲ್ಲಿ ನಾವು ಬಲಿ ಅರ್ಪಣೆ ಮಾಡಿ ಭಾಗವಹಿಸ್ಬೇಕು. ಆ ವಿಶ್ವಾಸದೊಂದಿಗೆ ಹೋಗಿ ಯೇಸುವಿನ ಶರೀರ ಮತ್ತೆ ರಕ್ತವನ್ನು ನಾವು ಭುಜಿಸ್ಬೇಕು. 11ನೇ ಶತಮಾನದಲ್ಲಿ ಇಟಲಿ ದೇಶದ ಊಚ್ ಎಂಬ ನಗರದಲ್ಲಿ ಒಬ್ಬರು ಗುರುಗಳು ಬಲಿಯರ್ಪಣೆ ಮಾಡುವಾಗ ಆ ಒಂದು ಟೆಸ್ಟಿಮನಿ ನಾನು ಓದಿದ್ದೀನಿ. ಆ ಟೆಸ್ಟಿಮನಿಯಲ್ಲಿ ಈ ರೀತಿ ಇತ್ತು. ಗುರುಗಳು ಹೇಳ್ತಾರೆ, ನನಗೆ ವಿಶ್ವಾಸ ಇರಲಿಲ್ಲ, ಅವಿಶ್ವಾಸಿಯಾಗಿ ನಾನು ಬಲಿಯರ್ಪಣೆ ಮಾಡ್ತಾ ಇದ್ದೆ. ಅವಿಶ್ವಾಸಿಯಾಗಿ ನಾನು ಬಲಿಯರ್ಪಣೆ ಮಾಡ್ತಾ ಇದ್ದ ಸಮಯದಲ್ಲಿ ಇದು ನನ್ನ ಶರೀರ ಅಂತ ಹೇಳಿ ನಾನು ಪರಮಪ್ರಸಾದವನ್ನು, ಆ ರೊಟ್ಟಿಯನ್ನು, ಗೋಧಿಯ ರೊಟ್ಟಿಯನ್ನು ನಾನು ಮೇಲಕ್ಕೆತ್ತುವಾಗ ಆ ಗೋಧಿಯ ರೊಟ್ಟಿ ಒಂದು ಮಾಂಸದ ಮುದ್ದೆಯಾಗಿ ಅದು ರೂಪಾಂತರ ಹೊಂದಿತ್ತು, ಒಂದು ಮಾಂಸದ ಪೀಸಾಗಿ ಅದು ರೂಪಾಂತರ ಹೊಂದಿತ್ತು. ಇವತ್ತಿಗೂ ಇದೆ ಅಂತೆ ಅದು ಇಟಲಿ ದೇಶದಲ್ಲಿ. ಆ ರೀತಿಯಲ್ಲಿ 11ನೇ ಶತಮಾನದಲ್ಲಿ ಅದು ಫಸ್ಟ್ ಅದ್ಭುತ ಆಗಿದ್ದು ಪರಮಪ್ರಸಾದದ್ದು ಅಂತ ಒಂದು ಗುರುಗಳು ಬರೆದಂತಹ ಒಂದು ಟೆಸ್ಟಿಮನಿಯಲ್ಲಿ ನಾನು ಓದಿದ್ದೆ. ಯಾರೋ ನನಗೆ ಸಿಸ್ಟರ್ ಫಾದರ್ಸ್ ಯಾರೋ ಕೊಟ್ಟಿದ್ರು ನನಗೆ ಓದ್ಲಿಕ್ಕೆ. ಆ ರೀತಿಯಲ್ಲಿ ಪ್ರಿಯರೇ, ಎಷ್ಟೋ ಕಡೆ ಇವತ್ತು ಯೇಸುವಿನ ಶರೀರ ರಕ್ತವಾಗಿ ಮಾಂಸವಾಗಿ ಮಾರ್ಪಡೋದು. ರಾಣಿ ಎಂಬ ಸಹೋದರಿ ಆ ಪರಮಪ್ರಸಾದವನ್ನು ಸ್ವೀಕರಿಸಿದಾಗ ಯೂಟ್ಯೂಬಲ್ಲಿ ಈಗಲೂ ಇದೆ, ಅವರ ನಾಲಿಗೆಯಲ್ಲೇ ಅದು ರಕ್ತವಾಗಿ ಮಾಂಸವಾಗಿ ಮಾರ್ಪಟ್ಟು ವಿಡಿಯೋ ಎಲ್ಲ ಕಡೆ ಹರಿದಾಡ್ತಾ ಇತ್ತು ಎಷ್ಟೋ ವರ್ಷದ ಹಿಂದೆ. ನಮ್ಮ ಬ್ರದರ್ tk george ತಂಡದಲ್ಲಿ ಆದಿಮ ಕಾಲದಲ್ಲಿ ಅವರು ಇದ್ದವರಂತೆ. ಆ ರೀತಿ ಇವತ್ತು ಎಷ್ಟೋ ಕಡೆ ನನ್ನ ನಿನ್ನ ಅವಿಶ್ವಾಸವನ್ನು ವಿಶ್ವಾಸತನದಲ್ಲಿ ತುಂಬಿಸ್ಲಿಕ್ಕೆ, ವಿಶ್ವಾಸಮಯವಾಗಿ ಮಾರ್ಪಡಿಸ್ಲಿಕ್ಕೆ ಪ್ರಭು ಯೇಸು ಅನೇಕ ಕಡೆ ಅನೇಕ ಕಡೆ ಪರಮಪ್ರಸಾದದ ಮೂಲಕ ಅದ್ಭುತಗಳನ್ನು ಕಾಣಿಸ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ನಾನು ಕೇಳಿದ್ದೀನಿ, RRC renewal retreat ಸೆಂಟ್ರಲ್ಲಿ ಒಬ್ರು ಗುರುಗಳಿದ್ರು, ಅವರ ಹೆಸರು ನನಗೆ ಮರ್ತೋಯ್ತು, ಒಬ್ರು ಮಲಯಾಳಿ ಫಾದರ್. ಅವರು ಹೇಳ್ತಾ ಇದ್ರು, ಒಂದು ಸೆಂಟ್ ಜಾನ್ಸ್ ಅಲ್ಲಿ ಅಡ್ಮಿಟ್ ಆದಂತಹ 8 ವರ್ಷದ ಬಾಲಕ, ಆಕ್ಸಿಡೆಂಟ್ ಅಲ್ಲಿ ಅಡ್ಮಿಟ್ ಆದಂತಹ 8 ವರ್ಷದ ಬಾಲಕ ಜಾನ್ ಅಂತ ಹೇಳುವ ಬಾಲಕ ಇದು ಹಾಸ್ಪಿಟಲ್ ಅಡ್ಮಿಟ್ ಆಗಿ ಆಕ್ಸಿಡೆಂಟ್ ಅಲ್ಲಿ ಅವನು ICU ಅಲ್ಲಿದ್ದ, ತುಂಬಾ ಸೀರಿಯಸ್ ಆಗಿದ್ದ, ವೆಂಟಿಲೇಟರ್ ಇದ್ದ. ಆ ಸಮಯದಲ್ಲಿ ಯಾರೋ ಹೇಳಿದ್ರಂತೆ, ಫಾದರ್ ಅವನಿಗೆ ಹೋಲಿ ಕಮ್ಯುನಿಯನ್ ಕೊಡಿ, ಅವನು ಹುಷಾರಾಗ್ತಾನೆ, ಸೌಖ್ಯ ಹೊಂದುತ್ತಾನೆ. ಫಾದರ್ ಅವನಿಗೆ ಹೋಲಿ ಕಮ್ಯುನಿಯನ್ ಸಂಸ್ಕಾರ ಕೊಟ್ಟು ಪರಮಪ್ರಸಾದವನ್ನು ಅವನಿಗೆ ಕೊಡ್ಲಿಕ್ಕೆ ಹೀಗೆ ಆಗ್ತಾ ಇರ್ಲಿಲ್ಲ ಟ್ಯೂಬಲ್ಲಿ. ಅದನ್ನ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಬಾಟ್ಲಲ್ಲಿ ಅದನ್ನ ಇದು ಮಾಡಿ ಒಂದು ಸ್ವಲ್ಪ ನೀರಾಕಿ ಇದು ಮಾಡಿ ಹೀಗೆ ಆ ಬಾಟ್ಲ್ ಇದರಲ್ಲಿ ಟ್ಯೂಬಲ್ಲಿ ಉಯ್ದ್ರು. ನನಗೆ ಗೊತ್ತು ಬ್ರದರಿಗೆ ಯಾವ ರೀತಿ ಕೊಡ್ತಾ ಇದ್ರು, ರೈಸ್ ಟ್ಯೂಬಲ್ಲಿ ಯಾವ ರೀತಿ ಕೊಡ್ತಾ ಇದ್ರು ಅಂತ ನನಗೆ ಗೊತ್ತು. ಅದೇ ರೀತಿ ಕೊಟ್ರಂತೆ, ಅದು ಆ ಮಗು ಸ್ವೀಕರಿಸ್ತು. ಡೈಲಿ ಫಾದರ್ ಬಂದು ಆ ರೀತಿ, ಫಾದರ್ ರೆಜಿ ಅಂತ ಹೇಳಿ ಈಗ ನೆನಪಾಯ್ತು ನನಗೆ, ಫಾದರ್ ರೆಜಿ ಅವರು ಕೊಡ್ತಾ ಇದ್ರು ಟ್ಯೂಬಲ್ಲಿ. 3 ದಿನ ಕೊಟ್ಟರು. 4ನೇ ದಿನ ಜಾನ್ ಅಂತ ಹೇಳುವ ಆ ಪುಟ್ಟ ಬಾಲಕನ ಕಾಲು ಪರಮಪ್ರಸಾದ ಸ್ವೀಕರಿಸಿದ ತಕ್ಷಣ ಹೆಬ್ಬೆರಳು ಅಲ್ಲಾಡ್ತು, ಕಾಲು ಅಲ್ಲಾಡ್ತು, ಶೇಕಾಯ್ತು. ನೆಕ್ಸ್ಟ್ ಡೇ ಕೈ ಎತ್ತಲಿಕ್ಕೆ ಸಾಧ್ಯವಾಯಿತು. ಇನ್ನು ನೆಕ್ಸ್ಟ್ ಡೇ ಅವನು ತಿರುಗಿಸಿ ಆ ಕಡೆ ಈ ಕಡೆ ಕೈಕಾಲು ಅಲ್ಲಾಡಿಸಿ ಶರೀರ ಅಲ್ಲಾಡಿಸ್ಲಿಕ್ಕೆ ಶುರು ಮಾಡ್ದ.
ಫಾದರ್ ಹೇಳ್ತಾರೆ, 8ನೇ ದಿನ ಪರಮಪ್ರಸಾದ ಸ್ವೀಕರಿಸಿದಾಗ ವೆಂಟಿಲೇಟರ್ಲಿ ಇದ್ದಂತಹ ಜಾನ್ ಎದ್ದು ಕೂತ. ಅವರು ಅವರ ಸಾಕ್ಷಿಯಲ್ಲಿ ಹೇಳ್ತಾ ಇದ್ರು, ಅವನು ಎದ್ದು ಕೂತ. Praise the Lord, praise the Lord, hallelujah, hallelujah. ಯೇಸುವಿಗೆ ಅಸಾಧ್ಯವಾದುದು ಯಾವುದಿಲ್ಲ. ಅವರ ಶರೀರ, ಅವರ ರಕ್ತವನ್ನೇ ನಮಗೆ ದಾನವಾಗಿ ಅವರು ಧಾರೆ ಎರೆದಿರುವಾಗ ನಮ್ಮ ಸೌಭಾಗ್ಯ ಪ್ರಿಯರೇ, ಅದನ್ನು ನಾವು ಸ್ವೀಕರಿಸ್ಲಿಕ್ಕೂ ಭುಜಿಸ್ಲಿಕ್ಕೂ ಪಾನ ಮಾಡ್ಲಿಕ್ಕೂ ಸಿಕ್ಕಿರೋದು ನನ್ನ ನಿನ್ನ ಸೌಭಾಗ್ಯ. ಆ ವಿಶ್ವಾಸದಲ್ಲಿ ಪರಿಶುದ್ಧ ಮಕ್ಕಳಾಗಿ ನಮ್ಮ ಎಲ್ಲ ಪಾಪಗಳನ್ನು ಯೇಸುವಿಗೆ ಒಪ್ಪಿಸಿಕೊಟ್ಟು ಒಂದು ಒಳ್ಳೆ ಪಾಪ ನಿವೇದನೆ ಮಾಡಿ ಪಶ್ಚಾತ್ತಾಪದ ಹೃದಯದಲ್ಲಿ ಹೋಗಿ ನಾವು ಯೇಸುವಿನ ಶರೀರ ಮತ್ತು ರಕ್ತವನ್ನು ಭುಜಿಸುವಾಗ ನಮ್ಮ ಶರೀರದಲ್ಲಿದ್ದಂತಹ ಅನೇಕ ರೋಗ ಬಾಧೆಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗುತ್ತೆ. ನಮ್ಮಲ್ಲಿರುವ ಅನೇಕ ದುರ್ಗುಣ ದುರಭ್ಯಾಸಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗುತ್ತೆ. ನಾವು ಅನೇಕ ಸಮಯದಲ್ಲಿ ಯೇಸುವಿಗೆ ಸಾಕ್ಷಿಗಳಾಗಿ ಬಾಳಲು ಯೇಸು ನಮ್ಮ ಮೇಲೆ ದಯೆ ತೋರ್ತಾರೆ. ಕಣ್ಣುಗಳನ್ನು ಮುಚ್ಚಿ ಎದೆ ಮೇಲೆ ಕೈ ಇಟ್ಟು, ಯೇಸುವೆ ನಮ್ಮನ್ನು ಮನ್ನಿಸಿರಿ ಸ್ವಾಮಿ. ಎಷ್ಟೋ ಸಮಯದಲ್ಲಿ ಪಾಪಗಳನ್ನಿಟ್ಟುಕೊಂಡೆ ಅಯೋಗ್ಯವಾಗಿ ಪರಮಪ್ರಸಾದವನ್ನು ಯೇಸುವೆ ನಿಮ್ಮ ಶರೀರ ಮತ್ತು ರಕ್ತವನ್ನು ಭುಜಿಸಿ ಪಾನ ಮಾಡಿದ್ದೇವೆ ಯೇಸುವೆ. ಇವತ್ತು ನಾವು ಅಯೋಗ್ಯರಾಗಿದ್ದೀವಿ, ಅಸ್ವಸ್ಥರಾಗಿದ್ದೀವಿ, ಬಲಹೀನರಾಗಿದ್ದೀವಿ ಯೇಸುವೆ, ಆತ್ಮದಲ್ಲಿ ಸತ್ತು ಹೋಗಿದ್ದೀವಿ ಸ್ವಾಮಿ. ನಮ್ಮನ್ನು ನಿಮ್ಮ ಕರುಣೆಯಿಂದ ತುಂಬಿಸಿ ಯೇಸುವೆ, ಪಶ್ಚಾತ್ತಾಪದ ಹೃದಯವನ್ನು ಮಾರ್ಪಡುವಂತೆ ಮಾಡಿ ನಿಮ್ಮ ಆತ್ಮರಿಂದ ತುಂಬಿಸಿ ದೇಹಾತ್ಮ ಮನಸ್ಸು ಬಲಗೊಂಡು ಒಂದು ಒಳ್ಳೆ ಪಾಪ ನಿವೇದನೆ ಮಾಡಲು ಪರಿಶುದ್ಧಾತ್ಮರೇ ನನ್ನ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಎಲ್ಲ ಪಾಪಗಳು ಯೇಸುವಿನ ರಕ್ತವಾಕ್ಯದ ಶಕ್ತಿಯಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಿ ಯೇಸುವಿನ ಶಿಲುಬೆಗೆ ಜಡಿಯಲ್ಪಡಲಿ. ಒಂದು ಒಳ್ಳೆ ಪಾಪ ನಿವೇದನೆ ಸಂಸ್ಕಾರದಲ್ಲಿ ಭಾಗವಹಿಸಿ ಯೇಸುವೆ ನಿಮ್ಮ ಮಗಳಾಗಿ ಮಗನಾಗಿ ಬಂದು ನಿಮ್ಮ ಶರೀರ ಮತ್ತೆ ರಕ್ತವನ್ನು ಭುಜಿಸಿ ಪಾನ ಮಾಡುವ ಕೃಪೆ ನಮಗೆ ದಯಪಾಲಿಸಲಿ ಸ್ವಾಮಿ. ಯೇಸುವೆ, ಈ ಲೋಕಕ್ಕೆ ಬೆಳಕಾಗಿ ಉಪ್ಪಾಗಿ ನಮ್ಮನ್ನು ಮಾರ್ಪಡಿಸಿರಿ ಸ್ವಾಮಿ. ಅನೇಕರಿಗೆ ಸಾಕ್ಷಿಯಾಗಿ ಬಾಳುವ, ನಾವು ಇರುವ ಜಾಗದಲ್ಲಿಯೇ ಸಾಕ್ಷಿಯಾಗಿ ಮಾರ್ಪಡುವ ಕೃಪೆ ನಮಗೆ ದಯಪಾಲಿಸಿರಿ ಯೇಸುವೆ. ನಿಮ್ಮ ಕೃಪೆಯಿಂದ ನನ್ನನ್ನು ತುಂಬಿರಿ. ಪ್ರಿಯರೇ, ಪ್ರಾರ್ಥಿಸಿ, ನಿಮ್ಮೆಲ್ಲ ಅವಶ್ಯಕತೆಗಳಿಗಾಗಿ ಪ್ರಾರ್ಥಿಸಿ, ಯೇಸುವಿನಲ್ಲಿ ಪ್ರಾರ್ಥಿಸಿ. ಯೇಸು ನಾಮದ ಬಲಕ್ಕೆ, ಯೇಸು ನಾಮದ ರಕ್ತವಾಕ್ಯದ ಶಕ್ತಿಗೆ, ಯೇಸು ದೇಹಾತ್ಮ ಮನಸ್ಸಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಯೇಸುವೆ, ನಮ್ಮ ಎಲ್ಲ ಬೇಡಿಕೆ ಕೋರಿಕೆಗಳಿಗೆ 100 ಮಡಿಯಷ್ಟು ಫಲಪ್ರದವಾಗಿ ದಯಪಾಲಿಸುವುದಕ್ಕಾಗಿ ಸ್ತೋತ್ರ. ಬೇಡಿಕೆ ಕೋರಿಕೆಗಳು ನಿಮ್ಮ ನಾಮದಲ್ಲಿ ಈಡೇರುವುದಕ್ಕಾಗಿ ಸ್ತೋತ್ರ. ಕರುಣೆ ಇಳಿದು ಬರುವುದಕ್ಕಾಗಿ ಸ್ತೋತ್ರ. ಕೃಪೆಯಿಂದ ತುಂಬುವುದಕ್ಕಾಗಿ ಸ್ತೋತ್ರ. ಎಲ್ಲ ಕೇಡು ಕೆಟ್ಟದುಗಳು ನಿಮ್ಮ ನಾಮದ ಬಲದಲ್ಲಿ ಬಿಟ್ಟು ಹೋಗಿದ್ದಕ್ಕಾಗಿ ಸ್ತೋತ್ರ ಯೇಸುವೆ. ನಾವು ನಿಮ್ಮ ಮಕ್ಕಳು ಸ್ವಾಮಿ, ನಿಮ್ಮ ಮಕ್ಕಳಾಗಿ ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಿದಕ್ಕಾಗಿ ಸ್ತೋತ್ರ. ಸ್ವರ್ಗೀಯ ಮಕ್ಕಳಾಗಿ ನಮ್ಮನ್ನು ಮಾರ್ಪಡಿಸಿದಕ್ಕಾಗಿ ಸ್ತೋತ್ರ ಯೇಸುವೆ. ಯೇಸುವೆ, ನಾವು ಹೆಜ್ಜೆ ಇಟ್ಟ ಜಾಗ ನಿಮಗೆ ಸ್ವಂತವಾಗಲಿ, ಕಾಣುವ ವ್ಯಕ್ತಿಗಳು ನಿಮಗೆ ಸ್ವಂತವಾಗಲಿ. ಮತ್ತೆ ಮರಿಯಮ್ಮನವರೇ, ಸಕಲ ಸಂತರೊಡಗೂಡಿ ನಮ್ಮೆಲ್ಲ ಬೇಡಿಕೆ ಕೋರಿಕೆಗಳು ಯೇಸು ನಾಮದಲ್ಲಿ ಈಡೇರುವಂತೆ ಪರಿಶುದ್ಧ ಮಕ್ಕಳಾಗಿ ಯೇಸುವಿನ ಶರೀರವನ್ನು ಭುಜಿಸಿ ಯೇಸು ರಕ್ತವನ್ನು ಪಾನ ಮಾಡುವ ಕೃಪೆಯಿಂದ ನಾವು ತುಂಬಲ್ಪಡುವಂತೆ ಪ್ರಾರ್ಥಿಸಿರಿ ತಾಯಿಯೇ. ತಂದೆಯಾದ ದೇವನೇ, ಯೇಸು ನಾಮದಲ್ಲಿ ಬೇಡಿದ್ದೇವೆ, ಬೇಡಿದನ್ನು ಹೊಂದಿಕೊಂಡಿದ್ದೇವೆ ಎಂದು ವಿಶ್ವಾಸಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ. Amen, amen, amen. Praise the Lord, hallelujah.
ನಾನು ನಿಮಗಾಗಿ ಪ್ರಾರ್ಥಿಸ್ತೀನಿ. ನಿಮಗಾಗಿ, ನಿಮ್ಮ ಎಲ್ಲ ಬೇಡಿಕೆ ಕೋರಿಕೆಗಳಿಗಾಗಿ, ನಿಮ್ಮ ಕುಟುಂಬಗಳಿಗಾಗಿ, ನಿಮ್ಮ ಅವಶ್ಯಕತೆಗಳಿಗಾಗಿ, ನಿಮ್ಮ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸ್ತೀನಿ. ದಯವಿಟ್ಟು ನಮಗಾಗಿ, ನಮ್ಮ ಯೇಸು ಸ್ಪರ್ಶ ತಂಡಕ್ಕಾಗಿ, ನಮ್ಮ ಪ್ರೋಲೈಫ್ ಮಿನಿಸ್ಟ್ರಿಗಾಗಿ, ನಮ್ಮ ಕುಟುಂಬಕ್ಕಾಗಿ, ನಮ್ಮ ಮಕ್ಕಳಿಗಾಗಿ ನಿಮ್ಮ ಅನುದಿನದ ಪ್ರಾರ್ಥನೆಯಲ್ಲಿ ನೆನೆಸ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಸಹೋದರಿ Manjula Joy, ಪ್ರೋಲೈಫರ್.
Divyavani, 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 Divyavani.